ಐತಿ, ನಿಮ್ಗೆ ಸೌಲಭ್ಯ ಐತಿ, ನಿಮ್ಗೆ ಅಂಬೇಡ್ಕರ್ ಮೀಸಲಾತಿ ಬರ್ದಿದ್ದಾನ ಅಂತ ಹೇಳ್ತಾನ. ಪಾಪ ನನ್ನ ಮಗಗೂ ಕೂಡ ಇದ್ರ ಬಗ್ಗೆ ನಾಲೆಜ್ ಇರಂಗಿಲ್ಲ. ಏ ಮೀಸಲಾತಿ ಇದ್ರೆ ಏನಾದಪ್ಪ, ಓದಬೇಕು, ಓದಿ ಓದಿ ಬರೆಯಬೇಕಲ್ಲ, ಇನ್ ಮೀಸಲಾತಿ ಅಂದ್ರೆ ಹಂಗ ಪಾಸ್ ಮಾಡ್ತಾರ ಅಂತ ಅವ ವಾದ ಮಾಡ್ತಾನ. ಅದ ವಿಷಯ ಬಂದು ನನಗೆ ಹೇಳ್ದ. ಹೇಳಿದ ಬಳಿಕ ನನಗೊಂದಿಷ್ಟು ನನ್ನ ಮಗಂದಷ್ಟ ವಿಷಯ ಅಲ್ಲಿದು, ಇಡೀ ಭಾರತ ದೇಶದಲ್ಲಿ ಅಥವಾ ಇಡೀ ಕರ್ನಾಟಕ ರಾಜ್ಯದಲ್ಲಿ ದಲಿತ ಮಕ್ಕಳಿಗೆ ಆಗುವಂತ ಒಂದು ಕಿರಿಕಿರಿ ಅಥವಾ ಕಿರುಕುಳ ಇದು. ಏನಂತಂದ್ರೆ ನೇರವಾಗಿ ಎಲ್ಲರೂ ಹೇಳುವಂಥದ್ದು ಏನಂದ್ರೆ, ದಲಿತರು ಅಂದ ತಕ್ಷಣ, ಅಸ್ಪೃಶ್ಯರು ಅಂದ ತಕ್ಷಣ ನಿಮಗೆ ಮೀಸಲಾತಿ ಐತಿ, ನಮಗೆ ಮೀಸಲಾತಿ ಇಲ್ಲ. ನಾವು ಅಂದ್ರೆ ಸವರ್ಣೀಯರು, ಮೇಲ್ವರ್ಗದವರು ಯಾವುದೇ ಮೀಸಲಾತಿ ಇಲ್ಲದೇನೆ ಸ್ವಂತ ಪರಿಶ್ರಮದಿಂದ ಮುಂದೆ ಹೋಗ್ತೀವಿ. ಆದ್ರೆ ನೀವು ನಿಮಗೆ ಮೀಸಲಾತಿ ಐತಿ, ಹಂಗಾಗಿ ನೀವು ನಾ ಏನೋ ನಮ್ಗಿಂತಲೂ ನೀವು ನಾವ್ ಎಷ್ಟೋ ಪ್ರಯತ್ನ ಪಟ್ಟರು ನಾವು ಶ್ರಮದಿಂದ ಬಂದ್ರು ನೀವು ಆರಾಮಾಗಿ ಕೆಟಗರಿ ಒಳಗಡೆ ಬರ್ತೀರಿ ಅನ್ನುವಂತ ಭಾವನೆ ಐತಿ. ಇವತ್ತು ಆ ಭಾವನೆಗೆ ಒಂದು ತೆರೆ ಇಳಬೇಕು. ಭಾರತ ದೇಶದಲ್ಲಿರುವಂತ ಎಂಟು ಸಾವಿರಕ್ಕೂ ಅಧಿಕ ಜಾತಿಗಳು, ಎಲ್ಲಾ ಜಾತಿಯವರಿಗೂ ಮೀಸಲಾತಿ ಇದೆ. ಈಗ ಪಾಪ ಅವನು ಯಾವ ಸಮಾಜಕ್ಕೆ ಸೇರಿದವನೋ ಗೊತ್ತಿಲ್ಲ. ಬಹುಶಃ ನಮ್ಮ ಭಾಗದಲ್ಲಿ ಅಂದ್ರ ಈ ಒಕ್ಕಲಿಗ, ಪಂಚಮಸಾಲೆ ಅಥವಾ ಲಿಂಗಾಯತ ಕಮ್ಯುನಿಟಿಗೆ ಸೇರಿದವರಾಗಿರ್ತಾರ. ಅವರಿಗೆ ಅದರ್ ಬ್ಯಾಕ್ವರ್ಡ್ ಕ್ಲಾಸ್ನಾಗ ಇವರು ಬರುವಂತವ್ರು. ಇವರಿಗೆ ಭಾರತ ದೇಶದಲ್ಲಿ ಮೂವತ್ತೆರಡು ಪರ್ಸೆಂಟ್ ಮೀಸಲಾತಿ ಐತಿ. ದಲಿತರಿಗೆ ಭಾರತ ದೇಶದಲ್ಲಿ ಹದಿನೆಂಟು ಪರ್ಸೆಂಟ್ ಇನ್ಕ್ಲೂಡಿಂಗ್ ಎಸ್ ಟಿ ಸೇರಿ, ಎಸ್ ಸಿ ಅವರಿಗೆ ಹದಿನೈದು ಪರ್ಸೆಂಟೇಜ್, ಎಸ್ ಟಿ ಅವರಿಗೆ ಮೂರು ಪರ್ಸೆಂಟೇಜ್. ಈಗೇನೋ ಎಸ್ ಸಿ ಅವರಿಗೆ ಹದಿನೆಂಟು ಪರ್ಸೆಂಟೇಜ್ ಮತ್ತು ಎಸ್ ಟಿ ಅವರಿಗೆ ಏಳು ಪರ್ಸೆಂಟೇಜ್ ಮಾಡಿರುವಂಥ ಮಾಹಿತಿ ಈಗ ಬರ್ತಾ ಇದೆ. ಎಷ್ಟರ ಮಟ್ಟಿಗೆ ಲಾಗು ಆಗಿದೆ ಅನ್ನುವಂಥದ್ದಿಲ್ಲ. ಒಟ್ಟಾರೆಯಾಗಿ ಮೀಸಲಾತಿ ಅನ್ನುವಂಥದ್ದು ಯಾಕೆ ಸಿಕ್ತು? ಮೊದಲು ಇದನ್ನ ಒಂದಿಷ್ಟು ನಾವು ಮೆಲುಕು ಹಾಕೋಣ. ಇದನ್ನ ಭಾಳ ದೊಡ್ಡ ಲಾಂಗ್ ವಿಡಿಯೋ ಆಕತಿ, ಭಾಳ ಶಾರ್ಟ್ನಲ್ಲಿ ಹೇಳ್ತೇನೆ ನಾನು. ಡೀಪ್ ಆಗಿ ಹೋದ್ರ ಇಡೀ ದಿವ್ಸ ಸಾಲಂಗಿಲ್ಲ, ಇಡೀ ವರ್ಷ ಸಾಲಂಗಿಲ್ಲ ಇದ್ರ ಬಗ್ಗೆ ಹೇಳ್ಬೇಕಂದ್ರ. ಮೀಸಲಾತಿ ಯಾಕೆ ಸಿಕ್ತಂದ್ರ, ಯಾವ ಕೆಟಗರಿಗಳದಾವ, ಬಹಳಷ್ಟು ಜ ಹೇಳಲ್ಲ, ಎಂಟು ಸಾವಿರಕ್ಕಿಂತಲೂ ಹೆಚ್ಚು ಜಾತಿಗಳದಾವ. ಇದರಲ್ಲಿ ಪ್ರಮುಖವಾಗಿರುವಂತ ವರ್ಣ ವ್ಯವಸ್ಥೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಈ ವ್ಯವಸ್ಥೆ ಬಹಳ ಹಳೆಯ ಕಾಲದಿಂದ ನಡ್ಕೊಂಡು ಬಂದೈತಿ. ಇದ್ರೊಳಗಡೆ ಬ್ರಾಹ್ಮಣರು ವಿದ್ಯಾಭ್ಯಾಸ ಮಾಡಕ್ಕ, ಮಂತ್ರಘೋಷಗಳನ್ನು ಹೇಳಕ್ ಅರ್ಹರು. ಕ್ಷತ್ರಿಯರು ರಾಜ್ಯಭಾರ ಮಾಡಕ ತಲವಾರು ಹಿಡಿದು ಹೋರಾಟ ಮಾಡ್ಲಿಕ್ಕೆ ರಾಜ್ಯಾಧಿಕಾರ ಅನುಭವಿಸಕ್ ಅರ್ಹರು. ಇನ್ನು ವೈಶ್ಯರು ವ್ಯಾಪಾರ ವಹಿವಾಟ ಮಾಡ್ಲಿಕ್ಕೆ ಅರ್ಹರು. ಇನ್ನು ಉಳಿದಂತ ಶೂದ್ರರು ಇವರೆಲ್ಲ ಹೊಲಗಳನ್ನು ಬಿತ್ತೋದು, ಬೆಳೆಯೋದು, ಕಾಳು ಕಡಿಗಳನ್ನ ತಂದು ಕೊಡೋದು, ಅವರ ಗುಲಾಮರಾಗಿ ಕೆಲಸ ಮಾಡುವಂತ ಶೂದ್ರ ವರ್ಗ. ನಿಮ್ಗೆ ಅಚ್ಚರಿ ಅನಿಸ್ಬೋದು, ಈ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ವರ್ಗದಲ್ಲಿ ಈ ದೇಶದ ದಲಿತರು ಬರೋದೇ ಇಲ್ಲ.
ದಲಿತರು ಈ ವರ್ಣ ವ್ಯವಸ್ಥೆಯನ್ನು ಒಪ್ಪಿದ್ದಿಲ್ಲ ಮತ್ತು ದಲಿತರು ವರ್ಣ ವ್ಯವಸ್ಥೆ ಒಳಗಡೆ ಇರಲಿಲ್ಲ. ನಾವು ಅತಿ ಶೂದ್ರ ಜನಾಂಗ, ಊರು ಹೊರಗಡೆ ನಮ್ಮನ್ನಿಟ್ಟಿದ್ರು. ಈ ನಾಲ್ಕು ಕೆಟಗರಿಗಳು ನಾವಿಲ್ಲ, ಸ್ಪಷ್ಟವಾಗಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಹಾಗಾದ್ರೆ ಯಾರು ಶೂದ್ರರು? ಯಾರು ಶೂದ್ರರು ಅಂದ್ರ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರನ್ನ ಹೊರತುಪಡಿಸಿ ಎಷ್ಟು ಜಾತಿಗಳ ಭಾರತ ದೇಶದಲ್ಲಿದ್ದಾವೋ ಅವರೆಲ್ಲ ಶೂದ್ರರು. ಹಾಗಾದ್ರೆ ಈಗಿನ ದಲಿತರಿಗೆ ನೀವು ಶೂದ್ರ ಅಂತ, ಇವ್ರು ಯಾರು ಅಂದ್ರ ಇವರು ಅತಿ ಶೂದ್ರ ಜನಾಂಗದವರು. ಇದನ್ನ ಬಟ್ಟೆ ಇಲ್ಲದೇನೆ, ಹೊಟ್ಟೆಗೆ ಊಟ ಇಲ್ದೇನೆ, ತಲೆ ಮ್ಯಾಗ ಸೂರು ಮನೆಗಳಿರ್ಲಿದ್ದೇನೆ, ಹೊಲ ಜಮೀನು ಆಸ್ತಿ ಏನೂ ಇಲ್ಲದೇನೆ, ಕೇವಲ ಮಾತ್ರ ಸಂಡಾಸ್ ಬೆಳಿಲಿಕ್ಕೆ, ಗುಲಾಮ್ಗಿರಿ ಜೀತ ಇಟ್ಟುಕೊಳ್ಳಿಕ್ಕೆ, ಸತ್ತ ಕಟ್ಟಿಗೆ ಹೊಡಿಲಿಕ್ಕೆ, ಮತ್ತೆ ಹೆಣಗಳನ್ನ ಹೂಳೋದಕ್ಕೆ ನಮ್ಮನ್ನ ಉದ್ದೇಶಪೂರ್ವಕವಾಗಿ ಇಟ್ಟಿದ್ರು. ಇದು ಸ್ಪಷ್ಟವಾಗಿ ಹೇಳ್ತದ. ಹಾಗಾದ್ರೆ ಅಂಬೇಡ್ಕರ್ ಸಾಹೇಬರು ಮೀಸಲಾತಿನ ಯಾಕೆ ತಂದ್ರು? ಶಾಹು ಮಹಾರಾಜರು ಮೀಸಲಾತಿನ ಯಾಕೆ ತಂದ್ರು? ಯಾವ ಸಮುದಾಯವನ್ನ ಏನ್ ಶೂದ್ರ ಜನಾಂಗ ಅಂತ ಹೇಳ್ತಾ ಇದೀನಲ್ಲ, ನೀವು ವಾದ ಮಾಡ್ತಿರಲ್ಲ ಇಲ್ಲಿ, ನಿಮಗೆ ಮೀಸಲಾತಿ ಐತಿ, ಅಂಬೇಡ್ಕರ್ ನಿಮಗಷ್ಟ ಕೊಟ್ಟಾನಂತೆ, ದಲಿತರ ಜೊತೆ ವಾದ ಮಾಡ್ತಿರಲ್ಲ, ನೀವು ಶೂದ್ರರು. ಅಧಿಕಾರ ಅನುಭವಿಸಿದ ಮೂರು ಜಾತಿಗಳು ಮಾತ್ರ, ಮೂರು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರು ಅಧಿಕಾರವನ್ನ ಅನುಭವಿಸಿದ್ರು, ಸುಖವನ್ನ ಸುಪ್ಪತ್ತಿಗೆಯನ್ನು ಅನುಭವಿಸಿದ್ರು. ಇದ್ರ ಕೆಳಗೆ ಬರುವಂತ ಎಲ್ಲಾ ಶೂದ್ರ ಜಾತಿ, ಲಿಂಗಾಯತ, ಒಕ್ಕಲಿಗ, ಕುರುಬ, ಉಪ್ಪಾರ, ಕುಂಬಾರ, ಇನ್ನೂ ಅನೇಕ ಅನೇಕ ಜಾತಿಗಳು, ಇವರೆಲ್ಲ ಶೂದ್ರ ಜಾತಿಗಳಿದ್ರಲ್ಲ, ಇವರಿಗೆ ಶಿಕ್ಷಣ ಇರಲಿಲ್ಲ. ಇದಕ್ಕೆ ಉದಾಹರಣೆ ಅಂದ್ರೆ ನೀವು ಯಾರ್ಯಾರು ಇದಕ್ಕೆ ವಿರೋಧನ ಮಾಡ್ಬೋದು, ಪರವಾಗಿಯೂ ಮಾತಾಡ್ಬೋದು. ನೀವು ಯಾರನ್ನ ಶೂದ್ರ ಅಂತ ಇಲ್ಲಿ ಉಚ್ಚಾರ ಮಾಡಿದ್ರಲ್ಲ, ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ, ನಿಮ್ಮ ತಂದೆಯವರ ತಂದೆಯನ್ನ ಹೊರತುಪಡಿಸಿ ಅವರ ತಂದೆ ಏನಾದ್ರೂ ಶಿಕ್ಷಣ ಸಿಕ್ಕಿದ್ರೆ, ಅವರು ವಿದ್ಯಾವಂತರಾಗಿದ್ರೆ ಖಂಡಿತವಾಗ್ಲೂ ನೀವು ಕೂಡ ಎಲ್ಲವೂ ಸಮಾನತೆ ಇತ್ತು ಅಂತ ಅರ್ಥ. ಒಂದು ವೇಳೆ ನಿಮ್ಮ ಅಪ್ಪ ಅವರಪ್ಪ ಅಷ್ಟೇ ವಿದ್ಯಾವಂತರಾಗಿ ಅವರಪ್ಪ ವಿದ್ಯಾನೇ ಕಲ್ತಿಲ್ಲ ಅಂದ್ರ ಅಲ್ಲಿ ನಿಮ್ಗೆ ಶಿಕ್ಷಣದ ಹಕ್ಕಿರ್ಲಿಲ್ಲ ಅಂತಾನೆ ಅದರ ಅರ್ಥ. ನೀವು ಅವಾಗ ಮನುಷ್ಯರು ಲೆಕ್ಕದಲ್ಲಿ ಇಲ್ಲ, ನೀವು ಶೂದ್ರರು ಗುಲಾಮರ ಲೆಕ್ಕದಲ್ಲಿ ಇದ್ರಿ ಅಂತ ಅರ್ಥ. ಯಾಕಂದ್ರೆ ಶಿಕ್ಷಣ ಮಾತ್ರ ಬ್ರಾಹ್ಮಣರ ಸೊತ್ತು, ಅಕ್ಷರಗಳು ಬ್ರಾಹ್ಮಣರ ಸೊತ್ತು, ಉದ್ಯೋಗ ವೈಶ್ಯನ ಸೊತ್ತು, ಅಧಿಕಾರ ಕ್ಷತ್ರಿಯನ ಸೊತ್ತು ಅಂತ ಅವ್ರು ಬರೆದಿಟ್ಟಿದ್ರು ಮನುಸ್ಮೃತಿಯಲ್ಲಿ. ಅದನ್ನ ಧಿಕ್ಕರಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರ್ಯಾರಿಗೆ ಯಾವ್ದು ವಿಷಯಗಳಿಂದ ವಂಚಿತ ಮಾಡಿದಾರೋ ಆ ಸಮುದಾಯವನ್ನ ಮ್ಯಾಗೆತ್ತಲಿಕ್ಕೆ, ಇಕ್ವಾಲಿಟಿ ತರಲಿಕ್ಕೆ, ಸಮಾನತೆ ತರಲಿಕ್ಕೆ ಮೀಸಲಾತಿಯನ್ನ ಕೊಡ್ತಾರೆ. ಬಹಳಷ್ಟು ಜನ ಹೇಳ್ತಾರೆ, ಏ ನೀವು ಆ ಜಾತಿಯಿಂದ ಜಾತಿಯಿಂದ ಮೀಸಲಾತಿ ಸಿಕ್ಕಿಲ್ಲ, ಧರ್ಮಾಧಾರಿತ ಮೀಸಲಾತಿ ಸಿಕ್ಕಿಲ್ಲ. ಅಧಿಕಾರದಿಂದ ಯಾವ ಸಮಾಜದನ್ನ ವಂಚಿತ ಮಾಡಿದ್ರು ಆ ಸಮಾಜವನ್ನ ಮೇಲೆತ್ತಲಿಕ್ಕೆ ಮೀಸಲಾತಿಯನ್ನ ಕೊಟ್ರು. ಸೊ ಈಗ ನಾನು ಹೇಳುವಂಥದ್ದು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಹದಿನೆಂಟು ಪರ್ಸೆಂಟ್ ಮೀಸಲಾತಿ, ಅದನ್ನ ಈಗ ಹೆಚ್ಚಿಗೆ ಮಾಡಿದ್ದಾರೆ. ಮತ್ತ ಒ ಬಿ ಸಿ ಸಮಾಜ, ಅದರ್ ಬ್ಯಾಕ್ವರ್ಡ್ ಕ್ಲಾಸ್, ಇತರೆ ಹಿಂದುಳಿದ ವರ್ಗದವರಿಗೆ ಮೂವತ್ತೆರಡು ಪರ್ಸೆಂಟ್ ಮೀಸಲಾತಿ. ಹಾಗಾದ್ರೆ ಈ ಹಿಂದುಳಿದ ವರ್ಗದಲ್ಲಿ ಯಾರ್ಯಾರು ಬರ್ತಾರ ಸ್ಪಷ್ಟವಾಗಿ ನೋಡ್ರಿ. ನೀವು ಯಾವ ಜಾತಿಯಾಗ ಬರ್ತೀರಿ, ಯಾರೆಲ್ಲ ಮೀಸಲಾತಿ ವಿರೋಧ ಮಾಡ್ತೀರಿ, ಇದು ನಿಮಗೆ ಸಿಗುವಂತ ಅಂದ್ರ ದಲಿತರಿಗಿಂತಲೂ ಹೆಚ್ಚು ಸಿಗುವಂತ ಮೀಸಲಾತಿ ನಿಮಗ. ನೀವ್ ಯಾರ್ಯಾರು ಬರ್ತೀರ ಅಂದ್ರ ನೋಡ್ರಿ, ಒಕ್ಕಲಿಗ, ಒಕ್ಕಲಿಗ ಒಳಗೆ ಓ ಒಂದು ಬರ್ತದ, ವ ಒಂದು ಬರ್ತದ. ಒಕ್ಕಲಿಗ ಒಕ್ಕಲಿಗ, ಸರ್ಪ ಒಕ್ಕಲಿಗ, ಹಳ್ಳಿಕಾರ್ ಒಕ್ಕಲಿಗ, ನಾಮಧಾರಿ ಒಕ್ಕಲಿಗ, ಎಂದು ಗಂಗಾಡ್ಕರ್ ಒಕ್ಕಲಿಗ, ದಾಸ ಒಕ್ಕಲಿಗ, ರೆಡ್ಡಿ ಒಕ್ಕಲಿಗ, ಮರಸು ಒಕ್ಕಲಿಗ, ರೆಡ್ಡಿ, ಹಳ್ಳಿಕಾರ್, ಇದೇನು ಕುಂಚೇಟಿಗ, ಗೌಡ ಗೌಡ, ರೆಡ್ಡಿ ಒಕ್ಕಲಿಗ, ಮುರಾಸು ಒಕ್ಕಲಿಗ, ರೆಡ್ಡಿ, ಇದನ್ನು ಗೌಂಡಾರ್ ನಾಮಧಾರಿ ಗೌಡ, ಹೆಗಡೆ, ಕಮ್ಮ, ಆ, ನಾಮಧಾರಿ ಗೌಡ, ಉಪ್ಪಿನ ಕೊಳಗ, ಉತ್ತಮ ಕೊಳಗ, ಇಷ್ಟೆಲ್ಲ ಜನ. ಆಮೇಲೆ ಕೊಡಗರು, ಬಲಜ, ಬಾಲಾಜಿಗ, ಬಣಜಿಗ, ಗೌಡ ಬಣಜಿಗ, ನಾಯ್ಡು, ತೆಲಗ ಬಲಿಜ, ತೆಲಗ ಬಣಜಿಗ, ಶೆಟ್ಟಿ ಬಣಜಿಗ, ಬಣಜಿಗ ಶೆಟ್ಟಿ, ದಾಸಾರ ಬಲಿಜ, ದಸರ ಬಲಿಜಿಗ, ದಾಸ ಬಲಿಜಿಗ, ಕಷ್ಟಣ್ಣ, ಮುನ್ನಾರು, ಮುನ್ನಾರ್, ಮುನ್ನಾರು, ಕಾಪು ಅಂದ್ರೆ ಆ ಉಡುಪಿ ಭಾಗದಲ್ಲಿ ಬರ್ಬೋದು ಇವರು. ಬಳೆಗಾರ, ಬೆಲ್ ಬಣಜಿಗ, ಬೆಲ್ ಬಾ ಅಜಿಗ, ಬೆಲ್ ಚಟ್ಟಿ, ಬಣಗಾರ, ರೆಡ್ಡಿ ಬಲಿಜ, ಜನಸ್ಪನ್, ಉಪ್ಪಾರ ಬಲಿಜ, ತುಳಮ ಬಲಿಜ. ಇನ್ನು ವೀರಶೈವ ಲಿಂಗಾಯತ, ಲಿಂಗಾಯತ, ಹೆಳವರ, ಅಂಬಿಗ, ಬೋವಿ, ಬೋಯಿ, ಗಂಗಾಮತ, ಸುಣಗಾರ, ಅಗಸ, ಮಡಿವಾಳ, ಕುಂಬಾರ, ಕುರುಬ, ಭಜಂತ್ರಿ, ಭಂಡಾರಿ, ಹಡಪದ, ಕ್ಷೌರಿಕ, ಅಕ್ಕಸಾಲಿಗ, ಬಡಿಗರು, ಕಮ್ಮಾರ, ಕಮಸಾಲ, ಪಾಂಚಾಳ, ಮೇದಾರ, ಉಪ್ಪಾರ, ಗೌಳಿ. ಆಮೇಲೆ ಆ ಒಂದು ಇದರಲ್ಲಿ ಏನು ಅಲ್ಪಸಂಖ್ಯಾತರ ಕೆಟಗರಿನೂ ಕೂಡ ಬರ್ತದೆ. ಅದರಲ್ಲಿ ಮರಾಠ ಕ್ಷತ್ರಿಯ, ಕ್ಷತ್ರಿಯರೇ ಮರಾಠ, ಕ್ಷತ್ರಿಯರೇ ಮರಾಠ, ಆರ್ಯ ಮರಾಠ, ಕೊಂಕಣ ಮರಾಠ, ಕ್ಷತ್ರಿಯ ಮರಾಠ, ಕುಲವಾದಿ, ಕ್ರಿಶ್ಚಿಯನ್, ಬಂಟ ಬಂಟ, ಪರಿವಾರ ಬಂಟ, ಜೈನರು, ದಿಗಂಬರು, ಸನಾತನಿ, ಚಟ್ಟದ ಶ್ರೀ ವೈಷ್ಣವ, ಚಟ್ಟದ ವೈಷ್ಣವ, ಸತ್ತದ ವೈಷ್ಣವ, ಸತ್ತರ ಶ್ರೀ ವೈಷ್ಣವ, ಕದ್ರಿ ವೈಷ್ಣವ, ಕದ್ರಿ ವೈಷ್ಣವ, ಏನಿದು ಸಮರಾಯ, ಸತ್ತದಾವಲ್ಲ, ಸತ್ತಾದಾವಲ್ ವೈಷ್ಣವ. ಇಷ್ಟು ಜಾತಿಗಳು ಅದರ್ ಬ್ಯಾಕ್ವರ್ಡ್ ಕ್ಲಾಸ್ ಇನ್ನೂ ಹೆಚ್ಚಿದವು. ಗಾಣಿಗ ಇವೆಲ್ಲ ಕುರುಬ ಸೇರಿದಂತೆ ಅನೇಕ ಜಾತಿಗಳು ಈ ಏನು ಒ ಬಿ ಸಿ ಕ್ಯಾಟಗರಿಯಲ್ಲಿ ಇದಾವ. ಇವರಿಗೆ ನಮ್ಮ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಕೊಡುವಂಥದ್ದು ಏನು ಮೂವತ್ತೆರಡು ಪರ್ಸೆಂಟ್ ಮೀಸಲಾತಿ. ಅದರಲ್ಲಿ ಮುಸಲ್ಮಾನರಿಗಿರ್ತಕ್ಕಂಥ ಟು ಬಿ ರಿಸರ್ವೇಶನ್ ನಾಲ್ಕು ಪರ್ಸೆಂಟನ್ನು ಅದನ್ನು ರದ್ದುಪಡಿಸಿ ಟು ಸಿ ಮತ್ತು ಟು ಡಿ ಅಂತ ಹೇಳಿ ಈ ಲಿಂಗಾಯತ ಸಮುದಾಯಕ್ಕೆ ಏಳು ಪರ್ಸೆಂಟ್, ಒಕ್ಕಲಿಗ ಸಮುದಾಯಕ್ಕೆ ಆರು ಪರ್ಸೆಂಟ್ ಮೀಸಲಾತಿಯನ್ನ ಕೊಡ್ತಾ ಇದ್ದಾರೆ. ನೀವೆಲ್ಲ ಪಂಚಮಸಾಲಿ ಮಹಾಪೀಠದವರು ಪಾದಯಾತ್ರೆ ಮಾಡಿದ್ದಾರೆ ನೋಡಿರ್ಬೋದು, ಹೋರಾಟಕ್ಕಾಗಿ ಏನೋ ತಮ್ಮ ಮೀಸಲಾತಿಗಾಗಿ. ಹಾಗಾಗಿ ಭಾರತ ದೇಶದ ಪ್ರತಿ ಒಂದು ಜಾತಿಗೂ ಪ್ರತಿಯೊಂದು ಧರ್ಮಕ್ಕೂ ಮೀಸಲಾತಿ ಇದೆ. ಅದನ್ನ ಕೊಟ್ಟವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನೀವು ದಲಿತ ಪರ ಹುಡುಗರನ್ನ, ನಿಮ್ಮ ದಲಿತ ವಿದ್ಯಾರ್ಥಿಗಳನ್ನ ಹೀಯಾಳಿಸುವ ಮೊದಲು ನಿಮ್ಮ ಜಾತಿ ಸರ್ಟಿಫಿಕೇಟ್ ಅನ್ನ ನೋಡ್ರಿ, ಅದರಲ್ಲಿ ನಿಮ್ಗೆ ಯಾವ ಕೆಟಗರಿ ಅಂತ ನೋಡ್ರಿ, ಆ ಕೆಟಗರಿಗೆ ಮೀಸಲಾತಿ ಇದೆಯೋ ಇಲ್ವೋ ಅನ್ನೋದು ಕನ್ಫರ್ಮ್ ಮಾಡ್ಕೊಡ್ರಿ. ನೀವು ಕೂಡ ಅಂಬೇಡ್ಕರ್ ಸಾಹೇಬರ ನೆರಳಲ್ಲೇ ಬದುಕ್ತಾ ಇದ್ದೀರಿ. ಇದಲ್ಲದೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ಅನ್ನ ಕೊಡ್ತಾರ. ಹಿಂದೂ ಕೋಡ್ ಬಿಲ್ ಅಂದ್ರೆ ಮಹಿಳೆಯರ ಸ್ವಾತಂತ್ರ್ಯ ಅದು. ಇದಕ್ಕಾಗಿ ದೊಡ್ಡ ಹೋರಾಟ ಆಗತ್ತ. ಈ ಮಹಿಳೆಯರ ಸ್ವಾತಂತ್ರ್ಯ ಭಾರತ ದೇಶದಲ್ಲಿ ನಾನು ಹೆಂಗೆ ಈಗ ವರ್ಣಭೇದ ಇತ್ತಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಅದೇ ರೀತಿ ಹೆಣ್ಣು ಮಕ್ಕಳಿಗೂ ಕೂಡ ಸ್ವಾತಂತ್ರ್ಯ ಇರಲಿಲ್ಲ. ಹೆಣ್ಣು ಮಕ್ಕಳು ಕೇವಲ ಮಾತ್ರ ಮನೆಯಲ್ಲಿ ಮಾತ್ರ ಇರಬೇಕು, ಬಟ್ಟೆಗಳನ್ನು ತೊಳಿಬೇಕು, ರುಚಿ ರುಚಿಯಾದ ಅಡಿಗೆ ಮಾಡಿ ಹಾಕ್ಬೇಕು, ಮಕ್ಕಳ ಹಿಡಿಬೇಕು, ಮನೆಯನ್ನು ಸ್ವಚ್ಛವಾಗಿಡ್ಬೇಕು, ಬಂದವರಿಗೆ ಹೋದವರಿಗೆ ಎಲ್ಲ ಅವ್ರನ್ನ ಯೋಗಕ್ಷೇಮ ನೋಡ್ಬೇಕು ವಿನಃ ಅವರು ಅಧಿಕಾರಕ್ಕಾಗ್ಲಿ ಅಥವಾ ಶಿಕ್ಷಣಕ್ಕಾಗ್ಲಿ ಅರ್ಹರಲ್ಲ ಅಂತ ಹೇಳ್ತಿತ್ತು ಯಾವುದು ಹಿಂದೂ ಧರ್ಮ. ಅದನ್ನ ದೂರು ತಳ್ಳಿ ಅದನ್ನ ರದ್ದುಪಡಿಸಿ ಮಹಿಳೆಯರಿಗೂ ಕೂಡ ಎಲ್ಲ ರೀತಿಯ ಹಕ್ಕನ್ನ ಹಿಂದೂ ಕೋಡ್ ಬಿಲ್ ಮೂಲಕ ತಮ್ಮ ಮಂತ್ರಿ ಸ್ಥಾನಕ್ಕೆ, ಕಾನೂನು ಮಂತ್ರಿ ಇರ್ತಾರೆ ಬಾಬಾ ಸಾಹೇಬ್, ಅದಕ್ಕೆ ರಾಜೀನಾಮೆಯನ್ನ ಕೊಡುವ ಮೂಲಕ ತಂದು ಕೊಟ್ಟವರು Baba Saheb doctor B R Ambedkar ಅವರು. ಇವತ್ತು ಹೆಣ್ಣು ಮಕ್ಕಳು ಶಿಕ್ಷಣವಂತರಾಗಿದ್ದಾರೆ, ಉದ್ಯೋಗವಂತರಾಗಿದ್ದಾರೆ, ದೊಡ್ಡ ದೊಡ್ಡ ನೌಕರಿಗಳನ್ನು ಮಾಡ್ತಾ ಇದ್ದಾರೆ, ರಾಜಕಾರಣಿಗಳಾಗಿದ್ದಾರೆ, ಉದ್ಯಮಿಗಳಾಗಿದ್ದಾರೆ, ದೇಶ ವಿದೇಶದಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ, ಶಟ್ಲ್ ಆಗಿದ್ದಾರೆ. ಅಂದ್ರೆ ಅದಕ್ಕೂ ಕೂಡ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಮೀಸಲಾತಿ ಅನ್ನೋದು ಯಾರಿಗೆ ಬಹು ವರ್ಷಗಳ ಕಾಲ, ನೂರಾರು ಸಾವಿರಾರು ವರ್ಷಗಳ ಕಾಲ ಏನು ಅಂಧಕಾರದಲ್ಲಿಟ್ಟರು, ವಂಚಿತರನ್ನಾಗಿ ಮಾಡಿದ್ರು, ಮೋಸದಿಂದ ಅವರನ್ನ ದೂರಿಟ್ರು, ಸಕಲ ಸೌಲಭ್ಯಗಳಿಂದ ವಂಚಿತ ಮಾಡಿದ್ರಲ್ಲ, ಅವರಿಗೆ ಕೊಟ್ಟಿರುವ ನೈತಿಕ ಬೆಂಬಲ ಮೀಸಲಾತಿ. ಆತ್ಮಸ್ಥೈರ್ಯ ತುಂಬಲಿಕ್ಕೆ ಮೀಸಲಾತಿ ಇದೆ. ಆ ಮೀಸಲಾತಿ ಕೇವಲ ದಲಿತರಿಗೆ ಮಾತ್ರ ಇಲ್ಲ. ದಲಿತರು ಈ ದೇಶದಲ್ಲಿ ಹತ್ತತ್ರ ಮೂವತ್ತು ಪರ್ಸೆಂಟ್ ಇದ್ದೀವಿ. ನಮಗೆ ಸಿಗುವಂತ ಮೀಸಲಾತಿ ಕೇವಲ ಹದಿನೆಂಟು ಪರ್ಸೆಂಟ್. ಆದರೆ ಭಾರತದಲ್ಲಿ ಇನ್ನೊಂದು ಹೇಳಿದ್ ನಿಮ್ಗೆ, ಇ ಡಬ್ಲ್ಯೂ ಎಸ್ ಬಗ್ಗೆ ನಿಮ್ಗೆ ಮಾತಾಡಲಿಲ್ಲ ನಾನು. ಇ ಡಬ್ಲ್ಯೂ ಎಸ್ ಅನ್ನುವಂಥ ವಿಶೇಷವಾದಂಥ ಇನ್ನೊಂದು ಮೀಸಲಾತಿಯನ್ನು ತಂದಿದ್ದಾರೆ ಕಳೆದ ಬಾರಿ ಏನು ಮೋದಿ ಸರ್ಕಾರ. ಇದು ಯಾರಿಗೆ ಅಂದ್ರೆ ಈ ದೇಶದ ಬ್ರಾಹ್ಮಣರು ಸೇರಿದಂತೆ ಉಚ್ಚ ಜಾತಿಯವರಿಗೆ, ಅವರೇನೋ ಆರ್ಥಿಕವಾಗಿ ಹಿಂದುಳಿದಾರಂತ, ಅದಕ್ಕಾಗಿ ಇ ಡಬ್ಲ್ಯೂ ಎಸ್ ಮೀಸಲಾತಿಯನ್ನು ಕೂಡ ಕೊಟ್ಟಿದ್ದಾರೆ. ಅವರ ಜನಸಂಖ್ಯೆ ತ್ರೀ ಪಾಯಿಂಟ್ ಫೈವ್ ಐತಿ, ಮೂರು ಪಾಯಿಂಟ್ ಐದು ಪರ್ಸೆಂಟ್ ಇದ್ದವರಿಗೆ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನ ಯಾವುದೇ ಹೋರಾಟ ಮಾಡದೆ ಕೇಂದ್ರದಲ್ಲಿ ಗೆಜೆಟ್ ಪಾಸ್ ಮಾಡುವ ಮೂಲಕ ಕೊಟ್ಟಿದ್ದಾರೆ. ನೀವು ಪ್ರಶ್ನೆ ಮಾಡಬೇಕಾಗಿದ್ದು ಅವರನ್ನು ಮಾಡಬೇಕು. ಯಾರು ಶತಮಾನಗಳಿಂದ ಈ ದೇಶದಲ್ಲಿ ಆರ್ಥಿಕವಾಗಿ ಬಲಿಷ್ಠರಿದ್ದಾರೋ, ಸರ್ವ ಸುಖವನ್ನ ಸುಖ ಭೋಗಗಳನ್ನ ಅನುಭವಿಸ್ತಾ ಇದ್ದಾರೋ ಅವ್ರಿಗೂ ಕೂಡ ಮೀಸಲಾತಿ ಸಿಕ್ಕಿದೆ. ಹಾಗಾಗಿ ಈ ದೇಶದ ಶೂದ್ರರು ಯಾರಂದ್ರ ಈ ಏನು O B C other backward classes ಏನಿದ್ರಿ ನೀವೆಲ್ಲ ಶೂದ್ರ ಜನಾಂಗದವರು. ಎಸ್ ಸಿಗಳಂದ್ರೆ ಅವರು ಅತಿಶೂದ್ರ ಜನಾಂಗದವರು, ಅವರಿಗೆ ಹದಿನೆಂಟು ಪರ್ಸೆಂಟ್ ಮೀಸಲಾತಿ ಇದೆ, ನಿಮಗೆ ಮೂವತ್ತೆರಡು ಪರ್ಸೆಂಟ್ ಮೀಸಲಾತಿ ಇದೆ. ನಮಗಿಂತಲೂ ಡಬಲ್ ಮೀಸಲಾತಿ ಅನುಭವಿಸುವ ನೀವುಗಳೇ ದಲಿತರಿಗೆ ಇಲ್ಲ ನೀವು ಮೀಸಲಾತಿ ಇದ್ದೀರಿ, ನಿಮ್ಗೆ ಅಂಬೇಡ್ಕರ್ ಸೌಲಭ್ಯ ಕೊಟ್ರು ಅಂತ ಹೇಳೋದು ನಾಚಿಕೆಗೇಡಿನ ಸಂಗತಿ. ಹಾಗಾಗಿ ನೀವು ಅಧ್ಯಯನ ಮಾಡಬೇಕು. ನೀವು ಯಾರೋ ಧಾರ್ಮಿಕ ವಿಚಾರಗಳನ್ನ ತಲೆ ಹಾಕೊಂಡು ಇರಬೇಡ್ರಿ. ವಾಸ್ತವತೆಗೆ ಬಂದು ಅಧ್ಯಯನ ಮಾಡಿದ್ರೆ ಖಂಡಿತವಾಗ್ಲೂ ಅಂಬೇಡ್ಕರ್ ಎಂತ ಮಹಾನ್ ವ್ಯಕ್ತಿ. ನೀವು ಅಂಬೇಡ್ಕರ್ ಸಾಹೇಬ್ ವಿರೋಧ ಮಾಡೋಕ್ಕೂ ಅದ ಕಾರಣ ಇದೆ, ತಮ್ಮ ಜಾತಿಯವ್ರಿಗೆ ಮಾತ್ರ ಅಂಬೇಡ್ಕರ್ ಸೌ ಸೌಲಭ್ಯವನ್ನು ಕೊಟ್ಟರಂತೇಳಿ ಖಂಡಿತ ತಪ್ಪು. ಈ ದೇಶದ ಪ್ರತಿಯೊಬ್ಬ ಬಡವನಿಗೂ, ಪ್ರತಿಯೊಬ್ಬ ನಿರ್ಗತಿಕನಿಗೂ, ಪ್ರತಿಯೊಂದು ಜಾತಿಗೆ ನ್ಯಾಯ ಕೊಟ್ಟವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇನ್ನು ಇದರ ಬಗ್ಗೆ ಬಹಳ ಆಳವಾಗಿ ಹೇಳುವಂತ ಇಚ್ಛೆ ನನಗೈತಿ, ಆದ್ರೆ ಬರುವಂತ ದಿನಗಳಲ್ಲಿ ಅದನ್ನು ಹೇಳ್ತೀನಿ. ಇಷ್ಟು ಮಾತ್ರ ಇವತ್ತು ಹೇಳಲಿಕ್ಕೆ ಸಾಧ್ಯ. ನಾನು ಹೇಳಿರುವುದ್ರಲ್ಲಿ ಏನಾದರೂ ತಪ್ಪಾಗಿದ್ದರೆ ನೀವು ಖಂಡಿತವಾಗಲೂ ಇತಿಹಾಸ ಇದೆ ನಿಮ್ಮ ಮುಂದೆ, ಡಾಕ್ಯುಮೆಂಟ್ರಿ ಅದಾವ ನಿಮ್ಮ ಮುಂದೆ, ತೆಗೆದು ನೋಡ್ರಿ. ಅದಷ್ಟೇ ಅಲ್ಲದೆ ನಿಮ್ ಗೂಗಲ್ ನೋಡ್ರಿ, ವಾಟ್ಸಪ್ಪು ಅಥವಾ ಏನ್ ಇವೆಲ್ಲ ಯೂಟ್ಯೂಬ್ಗಳು ಬಂದವಲ್ಲ, ಇವೆಲ್ಲ ತೆಗೆದು ನೋಡ್ರಿ, ನಿಮಗೆ ಸತ್ಯದ ದರ್ಶನ ಆಗುತ್ತೆ. ಅದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ತಗೋರಿ, ಆ ಸಂವಿಧಾನವನ್ನು ಓದ್ರಿ. ಆ ಸಂವಿಧಾನ ಓದಿದ್ರಿ ಅಂದ್ರೆ ಯಾರಿಗೆ ಎಷ್ಟು ನ್ಯಾಯ ಸಿಕ್ಕತ್ತೆ ಅನ್ನೋದು ನಿಮಗೆ ಮನದಟ್ಟಾಗತ್ತ. ವಿಶೇಷ ಸುದ್ದಿಗಳಿಗಾಗಿ Sangharsh news Karnataka channel ನೋಡ್ತಾ ಇರಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ವಿಷಯ ಇಷ್ಟ ಆಗಿದ್ರೆ ಈ ವಿಡಿಯೋನ ಶೇರ್ ಮಾಡ್ರಿ ಮತ್ತು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.